ನಂಬಿಕೆಗಳು ಹಾಗೂ ಮೂಢನಂಬಿಕೆಗಳು ಭಾಗ ಎರಡು. ಮುಟ್ಟಾದ ಸ್ತ್ರೀಗೆ ಮನೆಯ ಒಳಗಾಗಲಿ ದೇವಸ್ಥಾನದ ಒಳಗಾಗಲಿ ಪ್ರವೇಶ ನಿರ್ಬಂಧಿಸಿದೆ ಅಂತ ನಾವು ಕೇಳೇ ಇರ್ತೀವಿ. ಇದರ ವೈಜ್ಞಾನಿಕ ಸತ್ಯ ಏನಪ್ಪಾ ಅಂದ್ರೆ, ಮುಟ್ಟಾದ ಸಮಯದಲ್ಲಿ ರಕ್ತಸ್ರಾವ ಅತೀವವಾಗಿರುತ್ತೆ, ಇದರಿಂದ ದೇಹ ದುರ್ಬಲವಾಗಿರುತ್ತೆ. ದೇಹ ದುರ್ಬಲವಾದಾಗ ಮನೆಯ ಒಳಗಡೆ ಇರುವಂತಹ ಕೆಲಸಗಳು ಅಂದರೆ ಅಡುಗೆ ಮಾಡೋದಿರ್ಬೋದು, ಮನೆಯನ್ನ ಗುಡಿಸಿ ಚೆನ್ನಾಗಿ ಇಟ್ಕೊಳ್ಳೋದಿರ್ಬೋದು, ಈ ಒಂದು ಕೆಲಸಗಳನ್ನ ಮಾಡಿದಾಗ ದೇಹ ಇನ್ನಷ್ಟು ದುರ್ಬಲಗೊಂಡು ವಿಶ್ರಾಂತಿ ಸಿಗದೇ ಇದ್ದಂತಹ ಸಮಯದಲ್ಲಿ ದೇಹಕ್ಕೆ ನಾನಾ ತರಹದ ಕಾಯಿಲೆಗಳು ಬರುವಂತಹ ಚಾನ್ಸಸ್ಸು ತುಂಬಾ ಇರುತ್ತೆ. ಹಾಗಾಗಿ ಇದನ್ನ ಈ ಒಂದು ಕಾರಣಕ್ಕೆ ನಿರ್ಬಂಧಿಸಲಾಗಿದೆ. ಅದೇ ರೀತಿ ದೇವಸ್ಥಾನದ ಒಳಗಡೆ ಯಾಕೆ ಪ್ರವೇಶ ಮಾಡಬಾರ್ದು ಅಂದ್ರೆ, ಮುಟ್ಟಾದ ಸಮಯದಲ್ಲಿ ಅತೀವ ರಕ್ತಸ್ರಾವದಿಂದ ದೇಹ ದುರ್ಬಲವಾಗಿರುತ್ತೆ. ದೇಹ ದುರ್ಬಲವಾದಾಗ ಹೈ ಲೆವೆಲ್ ಆಫ್ ವೈಬ್ರೇಷನ್ ಅನ್ನೋದನ್ನ ತಡ್ಕೊಳಕ್ಕಾಗಲ್ಲ. ದೇವಸ್ಥಾನದ ಒಳಗಡೆ ಹೈ ಲೆವೆಲ್ ಆಫ್ ವೈಬ್ರೇಷನ್ಸ್ ಇರುತ್ತೆ. ಯಾವಾಗ ಹೈ ಲೆವೆಲ್ ಆಫ್ ವೈಬ್ರೇಷನ್ ತಡ್ಕೊಳಕ್ಕಾಗಲ್ಲ, ಇನ್ನಷ್ಟು ಕಾಯಿಲೆಗಳು ಬರುವಂತ ಚಾನ್ಸಸ್ ಇರುತ್ತೆ. ಸಿಂಪಲ್ ಆಗಿ ಹೇಳಬೇಕು ಅಂದ್ರೆ, ನಿಮ್ಮ ಮನೆಯಲ್ಲಿ ಬಳಸ್ತಿರುವಂತಹ ಒಂದು ಬಲ್ಪು ಅದು ಟೂ ಹಂಡ್ರೆಡ್ ಫೋರ್ಟಿ ವೋಲ್ಟ್ ಅಷ್ಟು ಮಾತ್ರ ಕೆಪಾಸಿಟಿ ಇರುತ್ತೆ. ಅದಕ್ಕೆ ನಾವೆಲ್ಲಾದ್ರೂ ಫೋರ್ ಹಂಡ್ರೆಡ್ ಫೋರ್ಟಿ ವೋಲ್ಟ್ ಅನ್ನ ಪಾಸ್ ಮಾಡಿದಾಗ ಆ ಬಲ್ಪ್ ಬ್ಲಾಸ್ಟ್ ಆಗುವಂತ ಚಾನ್ಸಸ್ ಇರುತ್ತೆ. ಅದೇ ರೀತಿ ಮುಟ್ಟಾದ ಸಮಯದಲ್ಲಿ ದೇಹಕ್ಕೆ high level of vibration pass ಆದ್ರೆ ಇನ್ನಷ್ಟು ಕಾಯಿಲೆಗಳು ಬರುವಂತ ಚಾನ್ಸಸ್ ಜಾಸ್ತಿನೇ ಇದೆ. ಹಾಗಾಗಿ ಮನೆಯ ಒಳಗಾಗಲಿ, ಯಾವುದೇ ತರಹದ ಕೆಲಸಗಳನ್ನ ಮಾಡೋದಾಗಲಿ ಅಥವಾ ದೇವಸ್ಥಾನದ ಒಳಗಾಗಲಿ ಪ್ರವೇಶವನ್ನ ನಿರ್ಬಂಧಿಸಲಾಗಿದೆ. ಇದು ಹಿಂದಿನ ಕಾಲದಲ್ಲಿ ನಡ್ಕೊಂಡು ಬಂದಿರುವಂತ ಒಂದು ಪದ್ಧತಿ, ವೈಜ್ಞಾನಿಕ ಸತ್ಯ. ಹಾಗೆ ಲಿಂಬೆಹಣ್ಣು ಮತ್ತೆ ಮೆಣಸಿನಕಾಯನ್ನ ಬಳಸಿ ಕೆಟ್ಟ ದೃಷ್ಟಿಯನ್ನ ತೆಗೆಯುವಂಥದ್ದು. ಇದರ ಹಿಂದೆ ಇರುವಂತ ವೈಜ್ಞಾನಿಕ ಸತ್ಯವೇನಪ್ಪಾ ಅಂದ್ರೆ, ನಿಂಬೆಹಣ್ಣು ಅನ್ನುವಂಥದ್ದು ವೈಟಮಿನ್ ಸಿ ಕೆಟಗರಿಯಲ್ಲಿ ಬರುವಂತಹ ಒಂದು ಫ್ರೂಟ್ಸ್. ಸೊ ಈ ವೈಟಮಿನ್ ಸಿ ಅನ್ನೋದು ನಾವು ಸಾಮಾನ್ಯವಾಗಿ ಮೂಡ್ ಚೇಂಜರ್ ಅಂತ ಕರಿತೀವಿ. ಅಂದ್ರೆ ನೀವು ಆಲಸಿ ಆಗಿದ್ರೆ ನಿಮ್ಮನ್ನ ಆಕ್ಟಿವ್ ಮಾಡುತ್ತೆ, ನೀವು ದುಃಖದಲ್ಲಿದ್ದಾಗ ನಿಮ್ಮನ್ನ ಖುಷಿ ಮಾಡುವಂತ ಹಾರ್ಮೋನ್ಸ್ ಗಳನ್ನ ಸೆಕ್ರೇಟ್ ಮಾಡುತ್ತೆ. ಒಟ್ನಲ್ಲಿ ನೀವು ಇವಾಗ ಯಾವ ಮೂಡಲ್ಲಿದ್ದೀರಾ ಆ ಮೂಡನ್ನ ಚೇಂಜ್ ಮಾಡಿ ಇನ್ನೊಂದು ಮೂಡನ್ನ ತರಿಸುವಂತ ಕೆಲಸ ಈ vitamin C categories of food ಮಾಡ್ತಾ ಇರತ್ತೆ. ಹಾಗಾಗಿ ನಾವು ನಿಂಬೆ ಹಣ್ಣನ್ನ ತೆಗೆದುಕೊಂಡು ನಮ್ಮ ಮನಸ್ಸಲ್ಲಿ ಇರೋದನ್ನ ನಾವು ಹೇಳಿ ಆ ನಿಂಬೆ ಹಣ್ಣನ್ನ ಎಲ್ಲಾದ್ರೂ ಒಂದು ಜಾಗದಲ್ಲಿ ಇಟ್ಟಾಗ ಅಥವಾ ನಮ್ಮ ಸುತ್ತಮುತ್ತ ಇಟ್ಟಾಗ ನಮ್ಮ ಮನಸ್ಸಿಂದ ಬಂದಿರುವಂತ ಆ ಪಾಸಿಟಿವ್ ವೈಬ್ರೇಷನ್ ಅನ್ನೋದು ಆ ಒಂದು ವಾತಾವರಣದಲ್ಲಿ ಸ್ಪ್ರೆಡ್ ಆಗ್ತಿರತ್ತೆ. ಈ ಒಂದು ವಾತಾವರಣಕ್ಕೆ ಯಾರೇ ಕೂಡ ಬಂದ್ರೂ ಕೂಡ, ಅವರು ಯಾವುದೇ ಒಂದು ಕೆಟ್ಟ ಉದ್ದೇಶದಿಂದ ಬಂದ್ರೂ ಕೂಡ, ಈ ಒಂದು ವಾತಾವರಣಕ್ಕೆ ಎಂಟ್ರಿ ಆದ ತಕ್ಷಣ ಅವರಲ್ಲಿಯೂ ಕೂಡ ಒಂದು ಪಾಸಿಟಿವಿಟಿ ಬೆಳೆದು ಸೊ ನಮಗೆ ಒಳ್ಳೆಯದನ್ನೇ ಬಯಸ್ತಾರೆ. ಇದರಿಂದ ಆ ಒಂದು ಕೆಟ್ಟ ದೃಷ್ಟಿ ಅನ್ನೋದು ನಿವಾರಣೆ ಆಗತ್ತೆ. ಇದು ವೈಜ್ಞಾನಿಕ ಸತ್ಯ.
ಹಾಗೆ ಆಲದ ಮರ ಅಥವಾ ಅರಳಿ ಮರದ ಕೆಳಗಡೆ ಮಲಗಬಾರ್ದು, ಯಾಕಂದ್ರೆ ಭೂತಗಳ ಕಾಟ ಇರುತ್ತೆ, ಭೂತ ನಮ್ಮನ್ನ ತಿನ್ಕೊಂಡು ಹೋಗತ್ತೆ ಅನ್ನುವಂಥದ್ದು ಅಜ್ಜ ಅಜ್ಜಿ ಹೇಳಿರುವಂತ ಕತೆ. ಈಗ ಮರ ಏನ್ ಮಾಡುತ್ತೆ ಅಂದ್ರೆ ಮಾನವನಿಗೆ ಆಕ್ಸಿಜನ್ ಅಂದ್ರೆ ಆಮ್ಲಜನಕವನ್ನ ಕೊಟ್ಟು ಮಾನವನಿಂದ ಕಾರ್ಬನ್ ಡೈಆಕ್ಸೈಡ್ ಅನ್ನೋದು ಪಡ್ಕೊಳ್ಳುತ್ತೆ. ಸೊ ದಿನನಿತ್ಯ ಅಂದ್ರೆ ದಿನ ಬೆಳಿಗ್ಗೆ ಬೆಳಗಿನ ಅವಧಿಯಲ್ಲಿ ಸಂಪೂರ್ಣವಾಗಿ ಆಕ್ಸಿಜನ್ ಅನ್ನ ಸೆಕ್ರೇಟ್ ಮಾಡಿ ರಾತ್ರಿಯ ಅವಧಿಯಲ್ಲಿ ಕಾರ್ಬನ್ ಡೈಆಕ್ಸೈಡ್ ಅನ್ನ ಸೆಕ್ರೇಟ್ ಮಾಡ್ತಾ ಇರತ್ತೆ. ರಾತ್ರಿಯ ಅವಧಿಯಲ್ಲಿ ಆಲದ ಮರದ ಕೆಳಗಡೆ ಮಲಗಿದಾಗ high level of carbon dioxide secrete ಆದಾಗ ಅದು ಮಾನವನಿಗೆ ಒಳ್ಳೆಯದಲ್ಲ. ಇದರಿಂದ ಸಾವು ಕೂಡ ಸಂಭವಿಸುವಂತ ಚಾನ್ಸಸ್ ಇರುತ್ತೆ. ಯಾವುದೇ ತರಹ ಭೂತ ಆಗಲಿ ಪ್ರೇತ ಆಗಲಿ ಇರೋದಿಲ್ಲ. ಹಾಗೆ ಹಿಂದಿನ ಕಾಲದ ಬಹು ಮುಖ್ಯ ನಾಣ್ಯಗಳು ತಯಾರಾಗ್ತಾ ಇರೋದು ತಾಮ್ರದಿಂದ. ಸೊ ಈ ತಾಮ್ರದ ನಾಣ್ಯಗಳನ್ನ ನಾವು ಕೊಳದಲ್ಲಿ ಅಥವಾ ನದಿಯಲ್ಲಿ ಹಾಕಿದಾಗ ಏನಾಗತ್ತೆ, ಈ ತಾಮ್ರಕ್ಕೆ ಒಂದು ಸ್ಪೆಷಲ್ ಕ್ಯಾರೆಕ್ಟರಿಸ್ಟಿಕ್ಸ್ ಇದೆ. ಅಂದ್ರೆ ನೀರನ್ನ ಶುದ್ಧೀಕರಣ ಮಾಡಿ ಅದರಲ್ಲಿರುವಂತಹ ಬ್ಯಾಕ್ಟೀರಿಯಾಗಳನ್ನ ಸಾಯಿಸಿ ಆ ನೀರನ್ನ ಒಂದ್ ರೀತಿ ಫಿಲ್ಟರ್ ಮಾಡಿ ದೇಹಕ್ಕೆ ಬೇಕಾಗುವಂತ ವೈಟಮಿನ್ಸ್ ಮಿನರಲ್ಸ್ ಅನ್ನ ಕೊಡುತ್ತೆ. ಅಂದ್ರೆ ಇವತ್ತು ಹೇಗೆ R O U V work ಆಗುತ್ತೋ ಆ ರೀತಿ ಆ ಒಂದು ಸಮಯದಲ್ಲಿ ತಾಮ್ರ ಈ ಒಂದು ಕೆಲಸವನ್ನ ಮಾಡ್ತಾ ಇತ್ತು. ಆಗಿನ ಕಾಲದಲ್ಲಿ ಜನರು ಕುಡಿಯುವ ನೀರಿಗೋಸ್ಕರ ನದಿಯ ನೀರನ್ನೇ ಅವಲಂಬಿತವಾಗಿರೋದ್ರಿಂದ ಹಾಗಾಗಿ ತಾಮ್ರದ ನಾಣ್ಯಗಳನ್ನ ನದಿ ನೀರಲ್ಲೋ ಅಥವಾ ದೇವಸ್ಥಾನದ ಕಲ್ಯಾಣಿಯಲ್ಲೋ ಹಾಕ್ತಾ ಇದ್ರು. ಸೊ ಈವಾಗ ಅದೊಂದ್ ರೀತಿ ಅದೃಷ್ಟದ ಸಂಕೇತ ಅಂತ ತಿಳ್ಕೊಂಡು ಜನ ನಾಣ್ಯಗಳನ್ನ ಹಾಕ್ತಾ ಇದ್ದಾರೆ. ಅಂದ್ರೆ ತಾಮ್ರದ ನಾಣ್ಯಗಳನ್ನ ಬದಲಿಗೆ ಅಲ್ಯೂಮಿನಿಯಂ, ಸ್ಟೀಲ್ ಇವತ್ತೇನ್ ನಾಣ್ಯಗಳು ಬರುತ್ತೆ ಅದನ್ನೆಲ್ಲವೂ ಕೂಡ ದೇವಸ್ಥಾನದ ಕಲ್ಯಾಣಿ ಅಥವಾ ನದಿ ನೀರಿಗೆ ಹಾಕ್ತಾ ಇದ್ದಾರೆ. ಇದು ಅದೃಷ್ಟದ ಸಂಕೇತ ಅನ್ನೋದಕ್ಕಿಂತ ಇವತ್ತಿನ ದಿನದಲ್ಲಿ ಇಂಡೈರೆಕ್ಟ್ಲಿ ನದಿಯನ್ನ ಕಲುಷಿತ ಮಾಡ್ತಾ ಇದ್ದಾರೆ, ಕೊಳವನ್ನ ಕಲುಷಿತ ಮಾಡ್ತಾ ಇದ್ದಾರೆ ಅಂತಾನೆ ಹೇಳ್ಬೋದು. ಸೊ ಇದಿಷ್ಟು ಈ ಒಂದು ವಿಡಿಯೋದಲ್ಲಿರುವಂತಹ ನಂಬಿಕೆ ಮತ್ತು ಮೂಢನಂಬಿಕೆಗಳು.